ಓಂ ಅಜ್ಞಾನ ತಿಮಿರಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ಉನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನ್ ಇತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲ ಶ್ರೀಮತೆ ಜಯಪತಾಕ ಸ್ವಾಮಿನಿತಿ ನಾಮಿನೆ. ಆಚಾರ್ಯ ಪಾದಾಯ ನಿತಾಯ ಕೃಪಪ್ರದಾಯ ಗೌರ ಕಥಾದಾಂತಾಯ ನಗರ ಗ್ರಂಥಾರಿಣಿ. ವೃಂದಾವನ್ ಧಾಮ್ ಕಿ ಜೈ. ಸೊ ಇವತ್ತು ನಾವು ಭಂಡೀರವನ ಬಗ್ಗೆ ಇಷ್ಟು ತನಕ ನಾವು ಕೇಳಿದೀವಿ ಎರಡು ದಿವಸಗಳು. ಇವತ್ತು ನಾವು ಭದ್ರವನ್ ಅಂತ ಹೇಳಿ ಇದನ್ನು ಆ ಯಮುನಾ ನದಿಯ ಪೂರ್ವ ದಿಕ್ಕಿನಲ್ಲಿ ಇರೋ ಒಂದು ಆ, ವನ, ಭದ್ರವನ ಅಂತ ಹೇಳಿ. ಸೊ ಫಸ್ಟ್ ಆಫ್ ಆಲ್ ಅದಕ್ಕಂತೂ ಮುಂಚೆ ಆ ಈ ಪುಸ್ತಕನ ಡಿವೋಟೀಸ್ ಇಂದ್ರದ್ಯುಮ್ನ ಮಹಾರಾಜ್ ಅಂತ ಒಂದ್ ಮಹಾರಾಜ್ ಬರ್ದಿದ್ದಾರೆ. ಇಂದ್ರದ್ಯುಮ್ನ ಮಹಾರಾಜ್ ತುಂಬಾ ತುಂಬಾ ಫೇಮಸ್. ಅವರ ಒಂದು ಆ ಆಸ್ ಅ ಟ್ರಾವೆಲಿಂಗ್ ಮಾಂಕ್ ಯಾವಾಗ್ಲೂ ಅವರು ತುಂಬಾ ತುಂಬಾ ಪರ್ಯಟನೆ ಮಾಡ್ತಾ ಇರ್ತಾರೆ. ಆ ಸೊ ಅದಲ್ಲಿ ಅವರ ಡಿವೋಟೀಸ್ ನ ಎಲ್ಲರೂ ಕರ್ಕೊಂಡು ಹೋಗಿ ವ್ರಜಧಾಮದ ಒಂದು ಪರಿಕ್ರಮ ಮಾಡ್ತಾರೆ. ಮತ್ತೆ ಆ ಒಂದು ತಿಂಗಳು ಮಾಡ್ತಾರೆ ಅವರ ಯಾತ್ರೆ. ಹ್ಮ್ ವ್ರಜಧಾಮದಲ್ಲಿ ಒಂದು ತಿಂಗಳು ಇರ್ತಾರೆ ಎವ್ರಿ ಇಯರ್. ಸೊ ಆವಾಗ ಅವರು ಒಂದು ಟ್ರಿಪ್ ಅಲ್ಲಿ ಈ ಟ್ವೆಲ್ವ್ ಫಾರೆಸ್ಟ್ ನ ವಿಸಿಟ್ ಮಾಡಿದ್ದ ಟೈಮ್ ಅಲ್ಲಿ ಆ ಅವರು ಬರ್ದಿರೋ ಪುಸ್ತಕ ಇದು. ಸೊ ಹೇಳ್ತಾರೆ, ಆ ನಾವು ವ್ರಜಧಾಮಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮ ಮೂಡ್ ಯಾರ್ ತರ ಇರ್ಬೇಕು ಅಂದ್ರೆ ಅಕ್ರೂರನ್ ತರ ಇರ್ಬೇಕು. ಹ್ಮ್ ಯಾವಾಗ ಕಂಸನ ಒಂದು ಆ ಪರಿಚಾರಕನಾಗಿ ಮಿನಿಸ್ಟರ್ ಆಗಿ ಇದ್ದಿದ್ದು ಅಕ್ರೂರನ್ನ, ಅವನ್ ಯಾವಾಗ್ಲೂ ಕಂಸನ ಸಾಂಗತ್ಯದಲ್ಲಿ ಇರೋನು. ಹ್ಮ್ ಸೊ ಹ್ಮ್ ಕಂಸನ ಸಾಂಗತ್ಯ ಅಂದ್ರೆ ಯಾವಾಗ್ಲೂ ಕೆಟ್ಟ ವಿಷಯಗಳು, ಕೆಟ್ಟ ವಿಚಾರಗಳು ಇಂಥವೇ ಮಾಡೋನು. ಬಟ್ ಅವರ ಹೃದಯದಲ್ಲಿ ಕೃಷ್ಣನ್ ಬಗ್ಗೆ ತುಂಬಾ ಪ್ರೀತಿ ಇತ್ತು. ಸೊ ಇಂಥವನಿಗೆ ಹೇಗೆ ಕೃಷ್ಣನ ಸಾಂಗತ್ಯ ಸಿಗ ಸಿಗಕ್ಕೆ ಸಾಧ್ಯ? ಬಟ್ ಆದ್ರೂ ಭಗವಂತನ ಇಚ್ಛೆ ಇದ್ರೆ ಏನಾದ್ರೂ ನಡಿಬಹುದು ಅನ್ನೋದಕ್ಕೆ ಕೊನೆಗೆ ಯಾವಾಗ ಎಲ್ಲಾ ರಾಕ್ಷಸರು, ವ್ರಜಕ್ಕೆ ಕಳ್ಸಿರೋ ಎಲ್ಲಾ ರಾಕ್ಷಸರು ಅವರವರೇ ಸತ್ ಹೋಗ್ತಾರೆ. ಆ ಇಡೀ ಪ್ಲಾನ್ ಆ ವೇಸ್ಟ್ ಆಗ್ಬಿಡುತ್ತೆ, ಕಂಸಂದು ನಿಷ್ಫಲ ಆಗತ್ತೆ. ಆವಾಗ ಆ ಆ ಒಂದು ಮಲ್ಲ ಯುದ್ಧ ಅನ್ನೋದನ್ನ ಆಯೋಜಿಸಿ ಆ ಅದಕ್ಕೆ ಕರ್ಕೊಂಡ್ ಬರ್ಲಿಕ್ಕೆ ಆ ಅಕ್ರೂರನ್ನ ಕಳಿಸ್ತಾರೆ. ಸೊ ಅಕ್ರೂರನ ಸೌಭಾಗ್ಯ ಆ ತುಂಬಾ ನೆನ್ಸ್ಕೊಳಕ್ಕೆ ಆಗಲ್ಲ. ಅವ್ರಿಗೆ ಇಷ್ಟವಾದ ವಿಷಯನ್ನ ಕಂಸನೇ ಮಾಡಿಸ್ತಾ ಇದ್ದಾನೆ ಅವನ ಹತ್ರ. ಸೊ ತುಂಬಾ ಒಂದು ನಮ್ರ ಭಾವದಿಂದ ಅಕ್ರೂರ ಹೋಗ್ತಾನೆ ವ್ರಜಧಾಮಕ್ಕೆ. ಅಕ್ರೂರ ಘಾಟ್ ಅಂತ ಹೇಳಿ ಅಲ್ಲಿದೆ. ತುಂಬಾನೇ ಆ ಒಂದು ನಮ್ರ ಭಾವದಿಂದ ಕೃಷ್ಣನ ಪದ ಚಿಹ್ನೆಗಳನ್ನ ನಮಸ್ಕಾರ ಮಾಡ್ತಾ ಅಕ್ರೂರನ ದಾರಿಯಲ್ಲೇ ನಾವೂನು ಅಷ್ಟೇ ಯಾವಾಗ ವ್ರಜಧಾಮಕ್ಕೆ ಹೋಗ್ತೀವೋ, ಎಲ್ಲಿ ನಾವು ಇಳಿತೀವೋ ಅಲ್ಲೇ ನಾವು ಆ ವ್ರಜ ರಜಕ್ಕೆ ನಾವು ಫಸ್ಟ್ ದಂಡವತ್ ಪ್ರಣಾಮಗಳನ್ನ ಸಲ್ಲಿಸ್ತೀವಿ. ಸೊ ಆ ಒಂದು ಭಾವ ಆ ನಾವು ಇಟ್ಕೊಂಡು ವ್ರಜಧಾಮದಲ್ಲಿ ನಾವು ಪ್ರವೇಶ ಮಾಡ್ಬೇಕು ಅಂತ ಹೇಳ್ತಾರೆ. ಮತ್ತೆ ಆ ನಾವು ಯಾವ ಧಾಮನ್ನ ನಾವು ನೋಡ್ತೀವೋ ಕೇವಲ ಅಲ್ಲಿ ದೈಹಿಕವಾಗಿ ಹೋಗೋದು ಮಾತ್ರ ಅಲ್ಲದೆ ನಾವು ಕಿವಿಗಳ ಮೂಲಕ ನಾವು ಧಾಮನ್ನ ನೋಡ್ಬೇಕು ಅಂತ ಹೇಳ್ತಾರೆ. ಆ ಸೊ ಅದಕ್ಕೆ ನಮ್ಗೆ ಗುರುಗಳ ಒಂದು ಆ ಸಾಂಗತ್ಯ ಬೇಕು. ಗುರುಗಳ ಒಂದು ಆ ಮರ್ಸಿಯಿಂದ, ಅವರ ಒಂದು ಕರುಣೆಯಿಂದ ಮಾತ್ರ ನಾವು ಧಾಮನ್ನ ಪ್ರವೇಶ ಮಾಡ್ಬೋದು ಅಂತ ಹೇಳಿ ಫಸ್ಟ್ ನಮ್ಗೆ ಮಹಾರಾಜ್ ಹೇಳ್ತಾ ಇದ್ದಾರೆ. ಸೊ ಆ ಇವತ್ತು ನಾವು ಭದ್ರವನ್ ಬಗ್ಗೆ ಕೇಳೋಣ. ಯಾಕೆ ಈ ವನದ ಹೆಸರು ಭದ್ರವನ್ ಅಂತ ಹೇಳಿದ್ರೆ, ಇದು ಆ ಭದ್ರ ಅಂತ ಹೇಳಿದ್ರೆ ಬಲಭದ್ರನಿಗೆ ತುಂಬಾ ಇಷ್ಟವಾಗಿರೋ ವನ. ಹ್ಮ್ ಶ್ರೀ ಬಲರಾಮನಿಗೆ ತುಂಬಾ ಅವನ ಲೀಲೆಗಳು ತುಂಬಾ ನಡೆದಿರೋ ವನ ಇರೋದ್ರಿಂದ ಇದಕ್ಕೆ ಭದ್ರವನ ಅಂತ ಹೇಳಿ ಹೆಸರು. ಸೊ ನಾರಾಯಣ ಭಟ್ಟ ಗೋಸ್ವಾಮಿ ಅಂತ ಒಂದು ಗೋಸ್ವಾಮಿಯರಿದ್ರು. ಇವರು ಆರು ಗೋಸ್ವಾಮಿಯಲ್ಲಿ ಒಬ್ರು ಅಲ್ಲ, ಅವ್ರಕ್ಕಂತೂ ಸೀನಿಯರ್, ಅವ್ರು ಫಸ್ಟ್ ಮುಂಚೆನೆ ಬಂದಿರ್ತಾರೆ. ಸೊ ಅವರು ಒಂದು ಪುಸ್ತಕ ಬರ್ದಿದ್ದಾರೆ, ವ್ರಜ ಭಕ್ತಿ ವಿಲಾಸ ಅಂತ ಹೇಳಿ. ಸೊ ಅದರಲ್ಲಿ ಈ ಭದ್ರವನ್ ಬಗ್ಗೆ ಅವರು ಒಂದು ಪ್ರಾರ್ಥನೆ ಬರೀತಾರೆ. ಭದ್ರಾಯ ಭದ್ರ ರೂಪಾಯ ಸದಾ ಕಲ್ಯಾಣ ವರ್ಧನೆ ಆ ಅಮಂಗಳ ಛಿದೆ ತಸ್ಮೈ ನಮೋ ಭದ್ರವನಾಯ ಚ ಅಂತ ಹೇಳಿ ಒಂದು ಶ್ಲೋಕ. ಅದರಲ್ಲಿ ಹೇಳ್ತಾರೆ, ಭದ್ರವನನ್ಗೆ ನಮ್ ನಮ್ಮ ಒಂದು ದಂಡವತ್ ಪ್ರಣಾಮಗಳನ್ನ ಸಲ್ಲಿಸೋಣ. ಯಾಕೆಂದ್ರೆ ಅದು ಯಾವಾಗ್ಲೂ ಅಮಂಗಳವನ್ನ ಛಿದೆ ತಸ್ಮೈ, ಅಮಂಗಳವನ್ನ ತೆಗೆದಾಕುತ್ತೆ, ಮತ್ತೆ ನಮ್ಮ ಒಂದು ಸೌಭಾಗ್ಯವನ್ನ ಸದಾ ಕಲ್ಯಾಣ ವರ್ಧನೆ, ಯಾವಾಗ್ಲೂ ನಮ್ಮ ಸೌಭಾಗ್ಯವನ್ನ ಹೆಚ್ಚು ಮಾಡೋ ಒಂದು ಸ್ಥಳ ಅಂತ ಹೇಳಿ ಭದ್ರವನ್ ಬಗ್ಗೆ ಹೇಳ್ತಾರೆ. ಮತ್ತೆ ಎರಡನೇದು, ಭದ್ರವನಲ್ಲಿ ಒಂದು ಆ ಸರೋವರ ಇದೆ. ಹ್ಮ್ ಆ ಸರೋವರಕ್ಕೂ ಅವರು ಪ್ರಣಾಮಗಳನ್ನ ಸಲ್ಲಿಸ್ತಾರೆ. ಅವ್ರು ಹೇಳ್ತಾರೆ, ಆ ಯಜ್ಞ ಸ್ನಾನ ಸ್ವರೂಪಾಯ ರಾಜಖಂಡ ಪದ ಪ್ರದೇ ಆ ತೀರ್ಥರಾಜ ನಮಸ್ತುಭ್ಯಂ ಭದ್ರಾಖ್ಯ ಸರಸೇ ನಮಃ ಅಂತ ಹೇಳಿ. ಸೊ ಎಲ್ಲ ಆ ತೀರ್ಥ ಸ್ಥಾನ ಸ್ಥಾನಗಳಿಗೂ ರಾಜನಾಗಿರೋ ಇಲ್ಲಿ ಭದ್ರ ಸರೋವರ ಅಂತ ಒಂದಿದೆ. ಸೊ ಈ ಭದ್ರ ಸರೋವರ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಎಲ್ಲಾ ಕುಂಡಗಳಲ್ಲಿ ಸ್ನಾನ ಮಾಡುವಷ್ಟು ಪುಣ್ಯ ನಮ್ಗೆ ಈ ಒಂದು ಆ ಸರೋವರದಲ್ಲಿ ಸ್ನಾನ ಮಾಡಿದ್ರೆ ಸಿಗುತ್ತೆ. ಮತ್ತೆ ಭಗವಂತನ ರಾಜ್ಯದಲ್ಲಿ ಪ್ರವೇಶ ನಮ್ಗೆ ಕೊಡುತ್ತೆ ಅಂತ ಹೇಳ್ತಾರೆ. ಹ್ಮ್ ಸೊ ಇಂಥ ಒಂದು ಅದ್ಭುತ ಒಂದು ಸರೋವರ ಇಲ್ಲಿದೆ. ಮತ್ತೆ ಇಲ್ಲಿ ಒಂದು ಹಯಗ್ರೀವನ ಒಂದು ಆ ಸಣ್ಣ ಗುಡಿ ಇದೆ ಅಲ್ಲಿ. ಹ್ಮ್ ಸೊ ಹಯಗ್ರೀವಂದು ಆ ಡಿಟಿ ಇಲ್ಲಿ ಇದೆ. ಸೊ ಈ ಒಂದು ಶ್ರೀ ವಿಗ್ರಹನ ಅಲ್ಲಿರೋ ಸಾಧುಗಳು ಪೂಜಿಸ್ತಾ ಇದ್ದಾರೆ. ಸೊ ಈ ಒಂದು ಹಯಗ್ರೀವನ್ಗುನು ನಾರಾಯಣ ಭಟ್ಟ ಗೋಸ್ವಾಮಿ ಆ ಪ್ರಣಾಮಗಳು ಮಾಡ್ತಾರೆ. ಓಂ ಹಂ ಭದ್ರ ವನಾಧಿಪತಯೇ ಹರಿ ಹಯಗ್ರೀವಾಯ ನಮಃ ಅಂತ ಹೇಳಿ. ಸೊ ಈ ಒಂದು ವನಕ್ಕೆ ಅನು ಅಧಿಪತಿಯಾಗಿರೋ ಹಯಗ್ರೀವನಿಗೆ ನಮಸ್ಕಾರಗಳು ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಒಂದು ಶಿವಲಿಂಗನು ಇದೆ. ಹ್ಮ್ ಸೊ ಭದ್ರೇಶ್ವರ ಅಂತ ಹೆಸರು. ಸೊ ಭದ್ರೇಶ್ವರ ಮಹಾದೇವ್ ಅಂತ ಹೇಳಿ. ಸೊ ಶಿವಲಿಂಗ ಶಿವಲಿಂಗಕ್ಕೂನು ಅವರು ಒಂದು ಶ್ಲೋಕ ಬರೀತಾರೆ. ಭದ್ರೇಶ್ವರಾಯ ದೇವಾಯ ಸರ್ವದಾ ಶುಭದಾಯಿನೇ ನಮೋ ಭದ್ರ ಸ್ವರೂಪಾಯ ವಾಮದೇವಾಯ ನಮೋಸ್ತುತೆ. ಸೊ ಈ ಶಿವಲಿಂಗಕ್ಕೆ ಅವ್ರು ಹೇಳ್ತಾರೆ, ಹ್ಮ್ ಬಹಳ ಒಂದು ಸರ್ವದಾ ಶುಭದಾಯಿನಿ, ಶುಭವನ್ನೇ ಕೊಡು ಆ ಈ ಆ ಮಹಾದೇವ ಭದ್ರೇಶ್ವರ. ಮತ್ತೆ ವಾಮದೇವ ಅಂತ ಹೆಸರು, ವಾಮನ ಅಲ್ಲ ವಾಮದೇವ ಅಂತ ಹೇಳಿ ಅವ್ರನ್ನ ಕರೀತಾರೆ. ಸೊ ಅಂತವರಿಗೆ ನಮ್ಮ ನಮಸ್ಕಾರಗಳು ಅಂತ ಹೇಳ್ತಾರೆ. ಸೊ ಈ ಭದ್ರವನ ಬಂದು ಆ ಬಲರಾಮನ ಫೇವರೆಟ್ ಫಾರೆಸ್ಟ್. ನಾವ್ ಯಾವಾಗ್ಲೂ ಆ ವ್ರಜಧಾಮಕ್ಕೆ ಹೋದಾಗ ನಾವು ಆ ಬಲ್ ಆ, ಬಲರಾಮನಿಗೆ ದಾವುಜಿ ಅಂತ ಕರಿತೀವಿ. ಹ್ಮ್ ದಾವುಜಿ ಅಂತ ಹೇಳಿದ್ರೆ ಅಣ್ಣ ಅಂತ ಹೇಳಿ, ಹ್ಮ್ ಎಲ್ಡರ್ ಬ್ರದರ್, ಅಣ್ಣ ಅಂತ ಹೇಳಿ. ಸೊ ಬಲರಾಮಂದು ಆ ಮೇನ್ ಡ್ಯೂಟಿ ಏನಿತ್ತು ಅಂತ ಹೇಳಿದ್ರೆ, ಕೃಷ್ಣ ಯಾವಾಗ್ಲೂ ಇನ್ ಡೇಂಜರ್. ಹ್ಮ್ ಏನೇ ಕ್ಷಣ ಯಾರಾದ್ರೂ ಕೃಷ್ಣನಿಗೆ ದಿವ್ಸನು ಲೈಫ್ ಥ್ರೆಟ್ ಇತ್ತು. ಹ್ಮ್ ಪ್ರಾಣಕ್ಕೆ ಏನಾದ್ರೂ ಒಂದು ಹ್ಮ್ ಡೇಂಜರ್ ಆಗೋ ರೀತಿ ಪ್ರತಿ ದಿನ ರಿಸ್ಕ್ ತಗೊಂಡೆ ಕೃಷ್ಣ ಬಂದು ಗೋಚಾರಣೆಗೆ ಹೋಗ್ತಾ ಇದ್ದಿತ್ತು. ಸೊ ಯಶೋಧ ಮಾತೆ ಪ್ರತಿದಿನ ಅವ್ರು ಗೋಪಬಾಲನೆಲ್ಲ ವಾಪಸ್ ಬಂದಾಗ ಈ ರಾಕ್ಷಸನು ಸಾಯಿಸ್ದ, ಈ ತರ ಆಯ್ತು, ಆ ತರ ಆಯ್ತು. ಸೊ ಇದನ್ನೆಲ್ಲ ಕೇಳಿನೂ ಹೇಗೆ ನಮ್ಮ ಮಗುನ ಕಾಡಿಗೆ ಕಳ್ಸಕ್ಕೆ ಸಾಧ್ಯ ಅಲ್ವಾ? ಪ್ರತಿದಿನ ಈ ತರ ರಾಕ್ಷಸರು ಬರ್ತಾ ಇದ್ದಾರೆ ಅಂದ್ರೆ ಎಷ್ಟು ಹೆದರಿಕೆ ಆಗಿರ್ಬೋದು ಯಶೋಧ ಮಾತೆಗೆ ಮತ್ತೆ ನಂದ ಮಹಾರಾಜ್. ಬಟ್ ಅವ್ರಿಗೆ ಒಂದೇ ಒಂದು ಧೈರ್ಯ, ಬಲರಾಮ ಕೃಷ್ಣ ಜೊತೆ ಇದ್ದಾನೆ ಅಂತ ಹೇಳಿ. ಬಲರಾಮ ಬಲ ಬಲರಾಮನ್ಗೆ ಯಶೋದೆ ಮಾತೆ ಹೇಳ್ತಾಳೆ, ಬಲರಾಮ ನೀನಿದ್ಯಾ ಅಂತ ನಾನು ಇವನ್ನ ಕಳಿಸ್ತಾ ಇದ್ದೀನಿ, ನೀನ್ ಕಣ್ಣನ್ನ ಹೇಗೆ ರೆಪ್ಪೆ ಕಾಯುತ್ತೋ ಆ ರೀತಿ ನೀನ್ ಕೃಷ್ಣನ ನೋಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ಹೇಳಿ ಕಳಿಸ್ತಾರೆ. ಸೊ ಯಾವಾಗ್ಲೂ ಬಲರಾಮ ಅಥವಾ ದಾವುಜಿ ಒಂದು ಪ್ರೊಟೆಕ್ಟಿವ್ ಮೂಡ್ ಅಲ್ಲಿ ಇರ್ತದೆ. ಹ್ಮ್ ಯಾವಾಗ್ಲೂ ಕೃಷ್ಣನ ರಕ್ಷಣೆ ಮಾಡೋ ಒಂದು ಆ ಒಂದು ಭಾವದಲ್ಲಿ ಇರ್ತಾನೆ. ಬಟ್ ಇಲ್ಲಿ ಭದ್ರವನದಲ್ಲಿ ಬಂದು ಬಲರಾಮ ಬಂದು ವಿಹಾರ ಮಾಡೋ ಒಂದು ಮೂಡಲ್ಲಿ ಇರ್ತಾನೆ. ಹ್ಮ್ ಬಲರಾಮನ ಒಂದು ಆ ಬಲರಾಮ ನಮ್ಗೆ ಗೊತ್ತಿದೆ, ಕೃಷ್ಣನ ಫಸ್ಟ್ ಎಕ್ಸ್ಪ್ಯಾನ್ಷನ್, ಕೃಷ್ಣನಿಂದ ಫಸ್ಟ್ ಯಾರು ಪ್ರಕಟ ಆದ್ರು ಅಂತ ಹೇಳಿದ್ರೆ ಆದಿಯಲ್ಲಿ ಅದು ಬಂದು ಬಲರಾಮ. ಹ್ಮ್ ಸೊ ನಾವ್ ನೋಡ್ಬೋದು ಆ ಬಲರಾಮನ ಒಂದು ಮೂಡ್ ಬಂದು ಹ್ಮ್ ಕೃಷ್ಣ ಶ್ರೀಲ ಪ್ರಭುಪಾದ ಯಾರೋ ಕೇಳಿದ್ರು ಏನು ಡಿಫ್ರೆನ್ಸ್ ಇದೆ ಕೃಷ್ಣನ್ಗೂ ಮತ್ತೆ ಬಲರಾಮನ್ಗೂ ಅಂತ ಹೇಳಿದ್ರೆ, ಆ ಶ್ರೀಲ ಪ್ರಭುಪಾದ ಹೇಳ್ತಾರೆ ಎರಡು ವಿಷಯಗಳು. ಒಂದು, ಕೃಷ್ಣನ ಒಂದು ಆ ದೇಹದ ಬಣ್ಣ ಬಂದು ಈ ಒಂದು ಆ ಮೇಘಗಳ ಅಂದ್ರೆ ನೀರ್ ತುಂಬಿರೋ ಮೇಘಗಳ ಒಂದು ಘನ ಶ್ಯಾಮ ವರ್ಣ. ಬಟ್ ಬಲರಾಮನ ದೇಹದ ಆ ಒಂದು ವರ್ಣ ಬಂದು ಆ ಶರದ್ ಋತುವಲ್ಲಿ ಎಲ್ಲ ಮಳೆಯಲ್ಲಿ ಮಳೆಗಾಲ ಎಲ್ಲ ಮುಗಿದು ವೈಟ್ ಕ್ಲೌಡ್ಸ್ ಹೆಂಗಿರ್ತವೆ, ಬಿಳಿ ಮೇಘಗಳು, ಆ ಒಂದು ಬಣ್ಣ ಬಲರಾಮನ್ದು ಅಂತ ಹೇಳ್ತಾರೆ. ಮತ್ತೆ ಎರಡನೇದು ಬಂದು ಬಲರಾಮ ಯಾವಾಗ್ಲೂ ಕೃಷ್ಣನಿಗೆ ಅವನ ಒಂದು ಒಂದು ದಾಸ ಮೂಡ್ ಹ್ಮ್ ಅಂತ ಹೇಳಿದ್ರೆ ಸೇವಕ ಮೂಡಲ್ಲಿ ಇರ್ತಾರೆ. ಹ್ಮ್ Balarama is the supreme personality of servitor Godhead. ಕೃಷ್ಣನ ಸೇವೆ ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಪ್ರತೀಕ ಬಂದು ಬಲರಾಮ. ಹ್ಮ್ ಸೊ ಶಾಸ್ತ್ರಗಳಲ್ಲಿ ಹೇಳ್ತಾರೆ ಬಲರಾಮ ಬಂದು ಆ ವೃಂದಾವನ ಧಾಮದಲ್ಲಿ ಆ ವೃಂದ ಇಡೀ ಧಾಮನೇ ಬಲರಾಮ ಅಂತ ಹೇಳ್ತಾರೆ. ಅದ್ರ ಜೊತೆ ಕೃಷ್ಣ ನಡೆದಾಗ ಕೃಷ್ಣನ ಚಪ್ಲಿಯಾಗಿ, ಮತ್ತೆ ಅವನ ಚಾಮರನಾಗಿ, ಕೃಷ್ಣ ಮಲಗಿದಾಗ ಅವನ ಒಂದು ಹಾಸಿಗೆಯಾಗಿ, ಪ್ರತಿ ಒಂದರಲ್ಲಿಯೂ ಕೃಷ್ಣ ಕೃಷ್ಣನ್ ಮೇಲಿರೋ ಒಂದು ಆ ಛತ್ರ ಹ್ಮ್ ಅಂತ ಹೇಳಿದ್ರೆ ಒಂದು ಕೊಡೆಯಾಗಿ, ಎಲ್ಲ ಪ್ರತಿ ಒಂದೂನು ನಾವು ಯೂಸ್ ಮಾಡೋ ಆ ಕೃಷ್ಣನ ಪ್ರತಿ ಒಂದು ವಸ್ತುನು, ಹ್ಮ್ ಅದು ಒಂದು ಆಚಮನ ಮಾಡೋ ಪಾಟ್ ಇರ್ಬೋದು, ಅಥವಾ ಆ ಒಂದು ಚಾಮರ ಇರ್ಬೋದು, ಆ ಆರತಿ ತಟ್ಟೆ ಇರ್ಬೋದು, ಪ್ರತಿ ಒಂದನ್ನು ಬಲರಾಮನ ಎಕ್ಸ್ಪ್ಯಾನ್ಷನ್ ಆಗಿ ನಾವ್ ನೋಡ್ಬೇಕು. ಮತ್ತೆ ಮೃದಂಗ, ಕರತಾಲ, ಇದು ಎಲ್ಲ ಬಂದು ಬಲರಾಮನೇ ಅಂತಾನೆ ನಾವು ಅದಕ್ಕೆ ನಾವು ಎಲ್ಲವಕ್ಕೂ ನಾವು ರೆಸ್ಪೆಕ್ಟ್ ಕೊಡ್ಬೇಕು. ಹ್ಮ್ ಸೊ ಆ ಚೈತನ್ಯ ಚರಿತಾಮೃತದಲ್ಲಿ ಹೇಳ್ತಾರೆ, ಆಪನೆ ಭೃತ್ಯ ಕರಿ ಕೃಷ್ಣ ಪ್ರಭು ಜಾನೆ ಕೃಷ್ಣೇನ ಕಲಾರ ಕಲಾ ಅಪ್ಪನಾಕೆ ಮನೆ ಅಂತ ಹೇಳಿದ್ರೆ ಬಲರಾಮ ನೆನ್ಸ್ಕೊಳ್ತಾನೆ, ನಾನು ಭೃತ್ಯ, ನಾನ್ ಕೃಷ್ಣನ ದಾಸ ಅಂತ ನೆನ್ಸ್ಕೊಳ್ತಾನೆ, ಕೃಷ್ಣನೇ ನನ್ನ ಪ್ರಭು ಅಂತ ನೆನ್ಸ್ಕೊಳ್ತಾನೆ. ಸೊ ಕೃಷ್ಣನ ಅಂಶದ ಅಂಶ ನಾನು, ನಾನು ಈಕ್ವಲ್ ಟು ಕೃಷ್ಣ ಅಂತ ಯಾವತ್ತೂ ಬಲರಾಮ ನೆನ್ಸ್ಕೊಳಲ್ಲ ಅಂತ ಹೇಳ್ತಾರೆ. ಸೊ ಆ ಕೃಷ್ಣ ಮತ್ತೆ ಬಲರಾಮ ನಾವು ನೋಡ್ಬೋದು, ಬೇರೆ ಬೇರೆ ವನಗಳಲ್ಲಿ, ತಾಳವನದಲ್ಲಿ ಧೇನುಕಾಸುರನನ್ನ ಸಾಯಿಸಿದ್ದು ಬಲರಾಮ. ಮತ್ತೆ ಆ ಯಾವಾಗ್ಲೂ ರಮಣ್ ರೇತಿಯಲ್ಲಿ ಹ್ಮ್ ಅವರು ಬೇರೆ ಬೇರೆ ಆಟಗಳಲ್ಲಿ ಆ ನಿರತರಾಗಿದ್ರು, ಆ ಮಣ್ಣಲ್ಲಿ ಆಟ ಆಡ್ತಾ ಇದ್ರು. ಹ ಇದನ್ನೆಲ್ಲ ನಾವು ನೋಡಿದೀವಿ, ಅನುಭವಿಸಿದೀವಿ. ಸೊ ಹೇಗೆ ಕಾಲ ಕಳೀತಾ ಇದ್ರು ಅಂತ ಹೇಳಿದ್ರೆ, ಕ್ವಚಿತ್ ಬಾಧಯತೋ ವೇಣಿಂ ಕ್ಷೇಪಣೈಹಿ ಕ್ಷಿಪ್ತಃ ಕ್ವಚಿತ್ ಕ್ವಚಿತ್ ಪಾದೈಹಿ ಕಿಂಕಿಣೀಭಿಹಿ ಕ್ವಚಿತ್ ಕೃತ್ರಿಮ ಗೋ ವೃಷೈಹಿ ವೃಶ್ಯಮಾನೌ ನರ್ತನಂತೌ ಯುಯುಧೆ ಪರಸ್ಪರಂ ಅನುಕೃತ್ಯ ಋತೈ ಜಾಂಸ್ತುಂ ಚೇತತುಹು ಪ್ರಕೃತೌ ಯಥಾ. ಶ್ರೀಮದ್ ಭಾಗವತಂ ಹೇಳುತ್ತೆ, ಕೃಷ್ಣ ಬಲರಾಮ ಬಂದು ವೇಣುವಾದ ಮಾಡ್ತಿದ್ರು. ಕೆಲವು ಸತಿ ಅವರು ಹಣ್ಣುಗಳನ್ನ ಬೀಳಿಸ್ಲಿಕ್ಕೆ ಹಗ್ಗಗಳನ್ನ ಹಾಕಿ ಬೀಳಿಸ್ತಿದ್ರು ಅಥವಾ ಕಲ್ಲುಗಳನ್ನ ಹಾಕಿ ಬೀಳಿಸ್ತಿದ್ರು. ಆ ಮತ್ತೆ ಅವರ ಕಾಲ್ ಗೆಜ್ಜೆಗಳ ಶಬ್ದ ಇಡೀ ವನಗಳಲ್ಲಿ ಕೇಳ್ತಾ ಇತ್ತು. ಮತ್ತೆ ಕೆಲವು ಸತಿ ಕೆಲವು ಫ್ರೂಟ್ಸ್, ಅಮಲಕ್ಕಿ ಫ್ರೂಟ್ಸ್, ಬೇಲ್ ಫ್ರೂಟ್ಸ್, ಈ ತರ ಫ್ರೂಟ್ಸ್ ಜೊತೆ ಅವು ಫುಟ್ಬಾಲ್ ಆಡ್ತಾ ಆಡ್ತಾ ಇದ್ರು, ಥ್ರೋ ಬಾಲ್ ಆಡ್ತಿದ್ರು. ಮತ್ತೆ ಕೆಲವು ಟೈಮ್ ಬ್ಲಾಂಕೆಟ್ಸ್, ಅವರು ಆ ಒಂದು ಶಾಲ್ ಹಾಕೊಂಡು ಹೋಗೋರಲ್ಲ ಪ್ರತಿದಿನ, ಅದನ್ನೊಳಗೆ ಬಚ್ಚಿಟ್ಕೊಂಡು ಆ ಹಸುಗಳ ತರ ಮತ್ತೆ ಗೂಳಿಗಳ ತರ ಅವ್ರು ಆಟ ಆಡ್ತಿದ್ರು. ಕೆಲವು ಟೈಮ್ ತುಂಬಾ ಜೋರಾಗಿ ಕೂಗೋರು, ಮತ್ತೆ ಅದನ್ನ ಪ್ರತಿಧ್ವನಿ ಕೇಳಿ ನಕ್ಕೋರು. ಮತ್ತೆ ಆ ಬೇರೆ ಬೇರೆ ಆ ಪಕ್ಷಿಗಳ ಮತ್ತೆ ಆ ಪ್ರಾಣಿಗಳ ವಾಯ್ಸಸ್ ನ ಇಮಿಟೇಟ್ ಮಾಡೋರು. ಸೊ ಮಾಮೂಲಿ ಮಕ್ಳು ಹೆಂಗ ಆಡ್ತಾರೋ ಆ ತರ ಬಂದು ಆ ಕೃಷ್ಣ ಮತ್ತೆ ಬಲರಾಮ್ ಕಾಡುಗಳಲ್ಲಿ ವಿಹರಿಸ್ತಿದ್ರು ಅಂತ ಹೇಳಿ ಹೇಳ್ತಾರೆ. ಮತ್ತೆ ಇದು ಆ ಭದ್ರವನ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಬಲರಾಮನಿಗೂ ಗೋಪಿಯರಿದ್ರು. ಹ್ಮ್ ಹೇಗೆ ಕೃಷ್ಣನ ಒಂದು set of gopis Krishna favourite ಅಂತ ನೆನ್ಸ್ಕೊಳ್ತಾ ಇದ್ರು, ಬಲರಾಮನ್ ಬಂದು ಬಲರಾಮನ ಗೋಪಿಯರು ಅಂತ ಇದ್ರು. ಅವ್ರ ಜೊತೆ ಅವನು ಈ ಒಂದು ಭದ್ರವನದಲ್ಲಿ ರಾಸಲೀಲೆ ಮಾಡಿದ್ದು ಅಂತ ಹೇಳಿ ಹೇಳ್ತಾರೆ. ಸೊ ಈ ಬಲರಾಮನನ್ನ ಇಷ್ಟ ಪಡೋರು ಯಾರಪ್ಪ ಅಂತ ಹೇಳಿ ನಮ್ಗೆ ಡೌಟ್ ಬರುತ್ತೆ ಅಥವಾ ಯೋಚನೆ ಮಾಡ್ಬೋದು ನಾವ್ ಇದು ಏನು ಅಂತ ಹೇಳಿ. ಸೊ ಈ ಗೋಪಿಯರು ಅಂತ ಹೇಳಿದ ತಕ್ಷಣ ಇವತ್ತು ವ್ರಜನು ಹೇಳಿದ್ರು ಗೋಪಿಯರ ಹೈಯೆಸ್ಟ್ ಭಾವಗಳ ಬಗ್ಗೆ. ವಿಶ್ವನಾಥ್ ಚಕ್ರವರ್ತಿ ಠಾಕೂರ್ ಹೇಳ್ತಾರೆ, ಕೃಷ್ಣನ್ ಜೊತೆ ಇರೋ ಗೋಪಿಯರು ಎರಡ್ ತರ ಗೋಪಿಯರು. ಒಂದು ಬಂದು ನಿತ್ಯ ಸಿದ್ಧ ಗೋಪಿಯರು, ಕೆಲವರು ಸಾಧನ ಸಿದ್ಧ ಗೋಪಿಯರು. ನಿತ್ಯ ಸಿದ್ಧ ಗೋಪಿಯರು ಅಂತ ಹೇಳಿದ ತಕ್ಷಣ ಅವರು ಭಗವಂತನ ಧಾಮದಲ್ಲಿ ಇರೋರು. ಹ್ಮ್ ಸೊ ಅವರು ಭಗವಂತನ ಧಾಮದಿಂದಾನೇ ಇಳಿದು ಬಂದಿರೋರ್ಗೆ ನಿತ್ಯ ಸಿದ್ಧ ಗೋಪಿಯರು ಅಂತ ಹೇಳ್ತಾರೆ. ಹ ಯಾಕೆಂದ್ರೆ ಕೃಷ್ಣ ಯಾವಾಗ್ಲೂ ಬಂದಾಗ ಅವನ ಜೊತೆ ಅವರ ಗೋಪಿಯರು ಬರ್ತಾರೆ. ಸೊ ಸಾಧನ ಸಿದ್ಧ ಗೋಪಿಯರು ಅಂತ ಹೇಳಿದ್ರೆ ಅವರು ಎರಡ್ ತರ, ಕೃಷ್ಣನ್ ಜೊತೆ ಇರೋ ಗೋಪಿಯರು ಎರಡ್ ತರ. ಒಂದು ಬಂದು ಯಾವಾಗ ರಾಮಚಂದ್ರ ಹ್ಮ್ ಕಾಡಲ್ಲಿ ಬರ್ತಾರೋ, ಕಾಡಲ್ಲಿ ಹೋಗ್ತಿರ್ತಾರೋ, ನಡೀತಾ ಇರ್ತಾರೋ, ಅವಾಗ ಎಷ್ಟೆಷ್ಟೋ ಸಾಧುಗಳು ಋಷಿಯರು ರಾಮನ್ನ ನೋಡಿ ಆ ಮೋಹಕ್ಕೆ ಬಿಟ್ಬಿಡ್ತಾರೆ. ನಾನ್ ಯಾಕೆ ಇವನ ಮದ್ವೆ ಆಗ್ಬಾರ್ದು, ಯಾಕೆ ಅವನ್ ನನ್ನನ್ನು ಪ್ರೀತಿಸ್ಬಾರ್ದು ಅಂತ ಹೇಳಿ ಅವರಲ್ಲಿ ಒಂದು ಮಾಧುರ್ಯ ಭಾವ ಬಂದ್ಬಿಡುತ್ತಂತೆ ಈ ಋಷಿ ಮುನಿಗಳಿಗೆ. ಹ್ಮ್ ಸೊ ಅವರಿಗೆ ಹೇಳ್ತಾರೆ ಋಷಿಚಾರಿ ಗೋಪೀಸ್. ಸೊ ಅಂತ ಋಷಿ ಮುನಿಗಳಿಗೆ ಆ ಅವತಾರದಲ್ಲಿ ಅವಕಾಶ ಇರ್ಲಿಲ್ಲ. ಸೊ ಅಂತವರು ಗೋಪಿಯರಾಗಿ ಹುಟ್ಟಿದ್ರು ಅಂತ ಹೇಳಿ ಹೇಳ್ತಾರೆ.
ಮತ್ತೆ ಇನ್ನ ಇನ್ನೊಂದು ಗ್ರೂಪ್ ಹ್ಮ್ ಅವರೆಲ್ಲ ಬಂದು ಅಪ್ಸರೆಗಳು, ಸ್ವರ್ಗ ಲೋಕದ ಅಪ್ಸರೆಗಳು. ಸೊ ಅವರು ಹೇಳ್ತಾರೆ, ಆ ಅಪ್ಸರೆಗಳು ಇವ್ರೆಲ್ಲರಿಗೂ ಸ್ವರ್ಗ ಲೋಕದಿಂದ ಕೃಷ್ಣನ ನೋಡ್ ನೋಡ್ದಾಗ ಅವ್ರಿಗೆ ಎಷ್ಟು ಆಸೆ ಇತ್ತು, ನಾವ್ ಯಾಕೆ ಅಲ್ಲಿ ಇಲ್ಲ, ನಾವ್ ಯಾಕೆ ಕೃಷ್ಣನ ಒಂದು ಆ ಒಂದು ಲೀಲೆಯಲ್ಲಿ ನಾವಿಲ್ಲಲ್ಲ, ನಮ್ಗೆ ಆ ಸೌಭಾಗ್ಯ ಇಲ್ವೇ ಇಲ್ಲಲ್ಲ ಅಂತ ತುಂಬಾ ದುಃಖಿಸಿದಾಗ ಆ ಸೊ ಆವಾಗ ಅವ್ರಿಗೂ ಒಂದು ಅವಕಾಶ ಸಿಗುತ್ತೆ. ಸೊ ದೇವಲೋಕವಾಸಿಯರು, because in the sincerity of the Apsaras, ಆ ಅವರು ಬಹಳ ಅವ್ರ ಗೋಪಿಯರಾಗಿ ಹುಟ್ಲಿ ಅಂತ ಹೇಳಿ ಅವ್ರಿಗೆ ಒಂದು ವರ ಸಿಗತ್ತೆ. ಸೊ ಕೃಷ್ಣನ ಒಂದು ರೂಪ ಅಷ್ಟು ಒಂದು ಅಟ್ರಾಕ್ಟಿವ್. ಕಂದರ್ಪ ಕೋಟಿ ಲಾವಣ್ಯ ತ್ವಯಿ ದೃಷ್ಟಿ ಮಮಾಂಸಿನಃ ಆ ಕಮಿ ಕಾಮಿನಿ ಭಾವಂ ಆಸಾದ್ಯ ಸ್ಮರ ಶುದ್ಧನ್ಯ ಸಂ ಸಂಶಯ ಯಥಾ ತ್ವಲ್ಲೋಕ ವಾಸಿನ್ಯಃ ಕಾಮ ತತ್ವೇನ ಗೋಪಿಕಾಃ ಭಜಂತಿ ರಮಣಂ ಮತ್ವಾ ಚಿಕೀರ್ಷಾಮಿ ತಥಾ ಅಂತ ಹೇಳಿ ಈ ಶ್ಲೋಕದಲ್ಲಿ ಹೇಳ್ತಾರೆ. ಆ ಕೃಷ್ಣನ ಮುಖನ ನೋಡಿ ಕಂದರ್ಪ ಕೋಟಿ ಅಂತ ಹೇಳಿದ್ರೆ ಎಷ್ಟು ಕಂದರ್ಪಕ್ಕಂತೂ ಅತಿ ಬ್ಯೂಟಿಫುಲ್ ಆಗಿ ಕೃಷ್ಣನ ಫೇಸ್ ಇರೋದ್ರಿಂದ ಈ ಯಂಗ್ ಅಪ್ಸರೆಗಳಿಗೂ ಕೃಷ್ಣನ ಜೊತೆ ಇರ್ಬೇಕು ಅಂತ ತುಂಬಾ ತುಂಬಾ ಆಸೆ ಬಂದು ಅವ್ರು ಎಷ್ಟೋ ತಪಸ್ಸುಗಳನ್ನ ಮಾಡಿ ಅವ್ರಿಗೆ ಒಂದು ವರ ಸಿಕ್ಕಿ ನರ ನಾರಾಯಣ ಋಷಿ ಅವ್ರ ಗೋಪಿಯಾಗಿ ಹುಟ್ಲಿ ಅಂತ ಹೇಳಿ ಈ ಎರಡು ತರ ದಂಡಕಾರಣ್ಯ ಋಷಿಗಳು ಮತ್ತೆ ಅಪ ದೇವಲೋಕವಾಸಿಯಾಗಿರೋ ಈ ಅಪ್ಸರೆಗಳು ಗೋಪಿಯರಾಗಿ ಹುಟ್ಟಿಟ್ರು ಅಂತ ಹೇಳಿ. ಸೊ ಬಲರಾಮನ ಗೋಪಿಯರು ಯಾರಪ್ಪ ಅಂತ ಹೇಳಿದ್ರೆ ಅವರು ನಾಗಕನ್ಯೆಗಳು. ಹ್ಮ್ ಯಾಕೆಂದ್ರೆ ನಾಗಲೋಕದಲ್ಲಿ ಇರೋ ಕನ್ಯೆಗಳು ಅವರು ಬಂದು ಶೇಷ ಶೇಷ ಅಂತ ಹೇಳಿದ್ರೆ ಆದಿಶೇಷನ್ನ ಅವರ ಗಂಡನಾಗಿ ಸಿಗ್ಲಿ ಅಂತ ತುಂಬಾನೇ ಅವರು ಹ್ಮ್ ತಪಸ್ಸುಗಳು ಮಾಡಿ ಯಾವಾಗ ಬಲರಾಮನಾಗಿ ಆದಿಶೇಷ ಬರ್ತಾನೋ ಅವರು ವ್ರಜಧಾಮದಲ್ಲಿ ಗೋಪಿಯರಾಗಿ ಹುಟ್ಟಿದ್ದು ಅಂತ ಹೇಳಿ ಆ ಇಲ್ಲಿ ಉಲ್ಲೇಖನೆ ಇದೆ. ಸೊ ಆ ರೀತಿ ಆ ಬಲರಾಮ ಇಲ್ಲಿ ತುಂಬಾನೇ ಪಾಸ್ ಟೈಮ್ಸ್ ಮಾಡಿದ್ದು ಅಂತ ಇದೆ. ಮತ್ತೆ ಒಂದ್ಸತಿ ಬಲರಾಮ ಬಂದು ಕೃಷ್ಣನ ಒಂದು ರಾಸಲೀಲೆನ ನೋಡ್ತಾನೆ. ಯಾವಾಗ್ಲೂ ಬಲರಾಮ ಆ ಕಡೆ ಬರೋದೇ ಇಲ್ಲ. ಒಂದ್ಸತಿ ಗೋವರ್ಧನ ಬೆಟ್ಟದ ಮೇಲೆ ಬಲರಾಮ ಇದ್ದಾಗ ಸೊ ಆ ಅಲ್ಲಿ ದೂರದಲ್ಲಿ ಕೃಷ್ಣ ಕಾಣ್ತಾನೆ ಚಂದ್ರ ಸರೋವರ ಹತ್ರ. ಸೊ ಬಲರಾಮ ಇದನ್ನು ನೋಡಿ ತುಂಬಾ ಆಶ್ಚರ್ಯಚಕಿತನಾಗ್ತಾನೆ. ಕೃಷ್ಣನ ಒಂದು ಡಾನ್ಸಿಂಗ್ ಒಂದು ಇದು ಅವನ ಒಂದು ನೃತ್ಯ ನಿಪುಣತೆಯನ್ನ ನೋಡಿ ತುಂಬಾ ಅವನು ಆಶ್ಚರ್ಯಪಟ್ಟು ಆ ಭಾವ ಭಾವ ಪರವಶಕ್ಕೆ ಒಳಗಾಗಿ ಅವನು ಮೇಲೆ ಗೋವರ್ಧನ್ ಮೇಲೇನೆ ಅವನು ಜ್ಞಾನ ತಪ್ಪಿ ಬಿದ್ದಾಗ ಅವನ ಒಂದು ಕಿರೀಟ ಬಂದು ರೋಲ್ ಮಾಡ್ಕೊಳ್ತಾ ದಡ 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 ಅಂತ ಕೆಳಗಡೆ ಬಂದು ಒಂದು ದೊಡ್ಡ ಕಲ್ಲಿಗೆ ಡಿಕ್ಕಿ ಹೊಡೆಯುತ್ತೆ. ಸೊ ಬಲರಾಮ ಕಿರೀಟ ಚಿಹ್ನ ಇರೋ ಒಂದು ಕಲ್ಲು ಆಕ್ಚುಲಿ ಇವತ್ತುನು ಗೋವರ್ಧನದಲ್ಲಿ ಇದೆ. ಅದಕ್ಕೆ ಡೋಕಾ ದೌಜಿ ಅಂತ ಹೆಸರು. ಅದನ್ನು ನಾವು ಅಲ್ಲಿ ನೋಡ್ಬೋದು. ಸೊ ಬಲರಾಮನ ಒಂದು ಆ ಲೀಲೆ ನಡೀತಾ ಇರ್ಬೇಕಾದ್ರೆ ಅವನ್ ಗೋಪಿಯರ ಜೊತೆ ಆವಾಗ ದಿವ್ಯ ಲೋಕಗಳಿಂದ ಎಲ್ಲರೂ ನೋಡ್ತಿರ್ತಾರೆ ಆ ಒಂದು ರಾಸ ಡಾನ್ಸ್ ನ. ಸೊ ನೋಡ್ತಾ ಇರ್ಬೇಕಾದ್ರೆ ವರುಣ ಅಲ್ಲಿ ಇರ್ತಾನೆ. ವರುಣ ಮತ್ತೆ ವರುಣನ ಮಗಳಾದ ವಾರುಣಿ. ಹ್ಮ್ ಸೊ ಆ ವಾರುಣಿಯನ್ನ ಕರೀತಾರೆ ಆ ಬಲರಾಮ. ಕರೆದು ನಮ್ಗೆಲ್ಲರಿಗೂ ತುಂಬಾ ಬಾಯಾರಿಕೆ ಆಗಿದೆ, ಸೊ ನಿನ್ನ ಒಂದು ವಾರುಣಿ ಅನ್ನೋ ಒಂದು ಜ್ಯೂಸ್ ನ ನೀನ್ ಪ್ರಕಟ ಮಾಡು ಅಂತ ಕೇಳಿದಾಗ ವಾರುಣಿ ಆಯ್ತು ಅಂತ ಹೇಳಿ ಎಲ್ಲಾ ಮರಗಳ ಒಂದು ಪೊಟ್ಟರೆಯಲ್ಲಿ ಇಂದ ಈ ವಾರುಣಿ ಜ್ಯೂಸ್ ಬರುತ್ತೆ ಅಂತೆ. ಹ್ಮ್ ಇದು ಬಂದು ಹನಿಯಿಂದ ಮಾಡಿರೋದು. ಆಕ್ಚುಲಿ ಇದು ಜೇನ್ ತುಪ್ಪದಿಂದ ಮಾಡಿರೋದು. ಬಲರಾಮ್ ಜಯಂತಿಗೆ ಇದು ಮಾಡ್ಬೇಕು ಅಂತ ಹೇಳ್ತಾರೆ ವಾರುಣಿ ಜ್ಯೂಸ್ ನ. ಸೊ ಗೋಪೀಸು ಮತ್ತೆ ಬಲರಾಮ ಇದನ್ನ ಆ ಕುಡಿತಾರೆ ಅಂತ ಹೇಳಿನೂ ಇದೆ. ಮತ್ತೆ ಇನ್ನೊಂದು ಲೀಲೆ ಇಲ್ಲಿ ಏನ್ ನಡೀತು ಅಂತ ಹೇಳಿದ್ರೆ, ಯಮುನಾ ನದಿಯನ್ನ ಕರೀತಾರೆ ಬಲರಾಮ. ಹ್ಮ್ ಸೊ ಬಲರಾಮ ಆ, ತುಂಬಾ ಒಂದು ಹ್ಯಾಪಿ ಮೂಡ್ ಅಲ್ಲಿ ಈ ಡಾನ್ಸ್ ಎಲ್ಲ ಮುಗಿದ್ಮೇಲೆ ತುಂಬಾ ಟಯರ್ಡ್ ಆಗ್ಬಿಟ್ಟು ಯಮುನೆಯಲ್ಲಿ ಆ ಸ್ನಾನ ಮಾಡ್ಬೇಕು ಅಂತ ಹೇಳಿ, ಹೇ ಯಮುನಾ ಇಲ್ಲಿಗೆ ಬಾ ಅಂತ ಕರೀತಾನೆ. ಯಮುನಾ ನದಿ ಕೇಳಿಸ್ಕೊಳಲ್ಲ, ಏನೋ ಇವ್ರು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಇಗ್ನೋರ್ ಮಾಡ್ತಾನೆ ಯಮುನಾ ನದಿ. ಆವಾಗ ನೇಗಿಲನ್ನ ಹಿಡ್ಕೊಂಡು ಬಲರಾಮ ಆ ಯಮುನೆಯನ್ನ ಹತ್ರ ತಪ್ಕೊಳ್ತಾನೆ. ಸೊ ಆವಾಗ ಯಮುನೆ ತುಂಬಾನೇ ಕ್ಷಮೆ ಕ್ಷಮೆ ಕೇಳ್ತಾರೆ. ಸೊ ಇದೂನು ಇಲ್ಲಿ ಒಂದು ನಡೆದಿರೋ ಒಂದು ಲೀಲೆ. ಸೊ ಇದನ್ನ ಆ ಯಾವಾಗ್ಲೂ ನಾವು ಸ್ಮರಿಸ್ತೀವಿ, ಹೇಗೆ ಯಮುನಾ ನದಿಯನ್ನ ನೇಗಿಲಿನಿಂದ ಎಳೆದ ಅಂತ ಹೇಳಿ. ಅದರಿಂದ ಯಮುನಾ ನದಿಗೂನು ಒಂದು ಖ್ಯಾತಿ ಅನ್ನೋದು ಸಿಗತ್ತೆ. ಮತ್ತೆ ಇನ್ನೊಂದು ಈ ಒಂದು ಆ ವನದಲ್ಲಿ ನಡೆದಿರೋದ್ ಬಂದು ರೂಪ ಗೋಸ್ವಾಮಿ ಬಂದು ಎಷ್ಟೆಷ್ಟೋ ಒಂದು ಆ ಕೃತಿಗಳನ್ನ ಬರ್ದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇರೋವು ಎರಡು. ಒಂದು ಬಂದು ಆ ಲಲಿತ ಮಾಧವ ಅಂತ ಹೇಳಿ, ಒಂದು ವಿದಗ್ಧ ಮಾಧವ ಅಂತ ಹೇಳಿ. ಸೊ ವಿದಗ್ಧ ಮಾಧವಲ್ಲಿ ಎಲ್ಲಾ ವ್ರಜ ಲೀಲೆಗಳನ್ನ ಬರೆದ್ರೆ, ಆ ಲಲಿತ ಮಾಧವದಲ್ಲಿ ಬಂದು ಅವರು ಆ ದ್ವಾರಕೆಯ ಲೀಲೆಗಳನ್ನ ಬರೀತಾರೆ. ಸೊ ಈ ದ್ವಾರಕಾ ಲೀಲೆಗಳು ಯಾಕಪ್ಪ ಇವ್ರು ಬರೆದ್ರು ಅಂತ ಹೇಳಿದಾಗ, ಆ ರೂಪ ಗೋಸ್ವಾಮಿ ಬಂದು ಜಗನ್ನಾಥ್ ಪುರಿಗೆ ಹೋಗೋ ದಾರಿಯಲ್ಲಿ ಸತ್ಯಭಾಮಾಪುರ ಅಂತ ಹೇಳಿ ಒಂದು ಆ ಸ್ಥಳ ಇರುತ್ತೆ. ಅವತ್ತು ಒಂದು ರಾತ್ರಿ ಕಳೀತಾರೆ. ಅಲ್ಲಿ ಅವ್ರ ಕನ್ಸಲ್ಲಿ ಸತ್ಯಭಾಮ ಬಂದು ಹೇಳ್ತಾಳೆ, ನೀನು ಯಾವಾಗ್ಲೂ ವ್ರಜಧಾಮದ ಬಗ್ಗೆನೆ ಹೇಳ್ತೀಯ, ನಮ್ ಜೊತೆನೂ ಕೃಷ್ಣ ಇದ್ನಲ್ವಾ, ಪ್ಲೀಸ್ ನಮ್ ಬಗ್ಗೆ ದ್ವಾರಕಾ ಲೀಲೆ ಬಗ್ಗೆನೂ ನೀನ್ ಬರಿಬೇಕು ಅಂತ ಹೇಳಿದಾಗ ಅವ್ರು ಅಲ್ಲಿ ಶುರು ಮಾಡಿರೋ ಲೀಲೆಯನ್ನ ಅವರು ಜಗನ್ನಾಥ್ ಪುರಿಯಲ್ಲೂ ಬರ್ದು ಕೊನೆಗೆ ಬಂದು ಈ ಭದ್ರವನದಲ್ಲಿ ರೂಪ ಗೋಸ್ವಾಮಿ ಕುಟೀರದಲ್ಲಿ ಅವ್ರು ಕೂತ್ಕೊಂಡು ಈ ಲಲಿತ ಮಾಧವ ಮಾಧವ ಅನ್ನೋ ಪುಸ್ತಕವನ್ನ ಅವರು ಕಂಪ್ಲೀಟ್ ಮಾಡ್ತಾರೆ. ಸೊ ಈ ಎಲ್ಲ ವಿಷಯಗಳನ್ನು ಭದ್ರವನದಲ್ಲಿ, ಭದ್ರವನ ಅಂದಿದ ತಕ್ಷಣ ನಾವು ಸ್ಮರಿಸ್ಬೇಕು. ಭದ್ರವನದಲ್ಲಿ ಇದು ಬಲಭದ್ರನ ಪ್ಲೇಸ್, ಹ್ಮ್ ಬಲರಾಮನ ಪ್ಲೇಸ್. ನಮ್ಗೆ ಬಲ ಮತ್ತೆ ಆನಂದ ಕೊಡೋ ಬಲರಾಮನ ನಾವು ಸ್ಮರಿಸಿ, ಆ ಬಲರಾಮನ್ನ ಮತ್ತೆ ಭದ್ರವನನ್ನ, ಭದ್ರವನದಲ್ಲಿ ಇರೋ ಸರೋವರನ್ನ, ಅಲ್ಲಿರೋ ಹರಿ ಹಯಗ್ರೀವನ್ನ, ಮತ್ತೆ ಅಲ್ಲಿರೋ ಆ ಭದ್ರೇಶ್ವರ ಮಹಾದೇವನ್ನ ಸ್ಮರಿಸ್ಬೇಕು. ಮತ್ತೆ ಬಲರಾಮನ ಪಾಸ್ ಟೈಮ್ಸ್, ಬಲರಾಮನ ರಾಸಲೀಲೆ, ಬಲರಾಮನ ಮೂಡ್ ಏನಿದೆ, ಮತ್ತೆ ರೂಪ ಗೋಸ್ವಾಮಿನ ಸ್ಮರಿಸಿ ಅವ್ರು ಹೇಗೆ ಈ ಲಲಿತ ಮಾಧವ ಅನ್ನೋ ಒಂದು ಪುಸ್ತಕವನ್ನ ಈ ಒಂದು ವನದಲ್ಲಿ ಅವರು ರಚಿಸಿದ್ರು ಮತ್ತೆ ಸಮಾಪ್ತಿಗೊಳಿಸಿದ್ರು ಅಂತ ಹೇಳಿ ನಾವು ಸ್ಮರಿಸ್ತಾ ಈ ಭದ್ರವನದಲ್ಲಿ ನಮ್ಮ ಯಾತ್ರೆಯನ್ನ ಇವತ್ತು ಆ ಕಂಪ್ಲೀಟ್ ಮಾಡ್ತಾ ಇದೀವಿ ಡಿವೋಟೀಸ್. ಸೊ ನಾಳೆ ಇನ್ನೊಂದು ಪ್ಲೇಸ್ಗೆ ಹೋಗೋಣ. Thank you so much for your attention. Thank you very much for attending this morning's Japa session, Srila Prabhupada's book reading session, which Vraja explained so beautifully, and uh, also this Vrajalila session. Thank you so much. Hare Krishna. Stop here.